ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಅತಿ ದೊಡ್ಡ ಟ್ವಿಸ್ಟ್ ಅಂತಲೇ ಕೂಡ ಹೇಳ್ಬೋದು. ಹೌದು, ಇನ್ನು ಮುಂದೆ ಲಕ್ಷ್ಮೀ ಬಾರಮ್ಮದಲ್ಲಿ ಲಕ್ಷ್ಮಿ ಏನಿಲ್ಲ ಅಂತಲೇ ಸ್ನೇಹಿತರೆ ಹೇಳ್ಬೋದು. ಹಾಗಾದ್ರೆ ಏನಾಯ್ತು ಅವರಿಗೆ ಸಂಪೂರ್ಣ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ನಮ್ಮ ಚಾನಲ್ ಸಪೋರ್ಟ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಪ್ರಮುಖವಾದ ಪಾತ್ರನೇ ನಮ್ಮ ಲಕ್ಷ್ಮಿ ಅವ್ರದ್ದು. ಅದು ಇತ್ತೀಚೆಗಂತೂ ಲಕ್ಷ್ಮೀ ಜೀವನದಲ್ಲಿ ದೊಡ್ಡ ಬಿರುಗಾಳಿನೇ ಎದ್ದೋಯ್ತು ಅಂತ ಹೇಳ್ಬೋದು. ಕೀರ್ತಿ ಪ್ರೀತಿ ಮಾಡಿದಂಥ ಹಾಗೂ ಕೀರ್ತಿಯನ್ನು ಬಿಡ್ಕೊಡು ಅಂತೇಳಿ ಆಟ ಹಿಡಿದಿದ್ದಂಥ ಘಟನೆಗಳು ಕೂಡ ನಡೀತಾ ಇದೆ. ಇದೇ ಸಂದರ್ಭದಲ್ಲಿ ಲಕ್ಷ್ಮಿ ಒಂದು ತೀರ್ಮಾನಕ್ಕೆ ಬಂದು ನೇರವಾಗಿ ಕೀರ್ತಿಗೆ ಹೇಳ್ತಾಳೆ, ಹೌದು ಏನು ನಾನು ಬದುಕಿರೋದೇ ನಿನಗೆ ಕಷ್ಟ ಅಲ್ವಾ, ನಾನು ಇರೋದಕ್ಕೆ ತಾನೇ ನಿನಗೆ ಪಡೆದುಕೊಳ್ಳೋಕ್ಕಾಗ್ತಿಲ್ಲ ಅಲ್ವಾ ವೈಷ್ಣವನ, ನಾನು ಬದುಕಿರೋ ತನಕ ಅಂತೂ ವೈಷ್ಣವನ ಕೊಡೋಕ್ಕೆ ಸಾಧ್ಯ ಇಲ್ಲ, ಹಾಗಂತ ನಾನು ವೈಷ್ಣವನ ಬಿಟ್ಕೊಡ್ತೀನಿ ಅಂತನಲ್ಲ, ನಾನೇ ಜೀವ ಕಳ್ಕೊಳ್ತೀನಿ ಅಂತ ಹೇಳಿ ಕೆರೆಗೆ ಹಾರಕ್ಕೆ ಅಂತ ಹೋಗ್ತಾಳೆ. ಆ ಸಂದರ್ಭದಲ್ಲಿ ಕೀರ್ತಿ ಸತ್ರೆ ಸಾಯಿ, ನೀನು ಸತ್ರೆ ತಾನೇ ನನಗೆ ದಾರಿ ಅನುಕೂಲ ಆಗುತ್ತೆ ಅಂತ ಹೇಳಿ ಇದು ಮಾಡ್ತಾಳೆ. ಅದೇ ಕಾರಣಕ್ಕೆ ಒಂದು ಲಕ್ಷ್ಮಿ ಹೋಗಿ ನೀರಲ್ಲಿ ಮುಳುಗಿ ಜೀವ ತೀರ್ತಿದ್ರು ಕೂಡ ಅವಳು ತಿರುಗು ಕೂಡ ನೋಡೋದಿಲ್ಲ. ಸದ್ಯ ನೀನು ಹೋದ್ರೆ ನನ್ನ ದಾರಿ ಅನುಕೂಲ ಆಗುತ್ತೆ ಅಂತ ಹೇಳಿ ಕೀರ್ತಿ ಕೂಡ ತಿರುಗಿ ಬಂದಿದ್ದಾಳೆ. ಅಲ್ಲಿಗೆ ಲಕ್ಷ್ಮಿ ಕೂಡ ಮುಳುಗೋಗಿ ಕೈಯು ಕೂಡ ಮುಳುಗೋಗುತ್ತೆ. ಇಲ್ಲಿಗೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಲಕ್ಷ್ಮಿ ಪಾತ್ರ ಅಂತ್ಯ ಆಗುತ್ತಾ ಅಂತ ಈಗ.